ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು MK Wilson.
ಒಂದಿಷ್ಟು ಕರ್ಕಶ ಶಬ್ದ ಮಾಡುತ್ತಿರುವಂಥ ರಾಯಲ್ ಎನ್ಫೀಲ್ಡ್ ವಾಹನಗಳ ಸೈಲೆನ್ಸರ್ಗಳನ್ನು ಇವತ್ತು ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ರೋಡ್ ರೋಲರ್ ಕೆಳಗಡೆ ಹಾಕಿ ಸ್ಕ್ರ್ಯಾಪ್ ಮಾಡುವ ಮುಖಾಂತರ ಬೀದರ್ ಜನತೆಗೆ ಈ ರೀತಿ ಮಾಡದಂತೆ ಎಚ್ಚರಿಕೆಯನ್ನು ನೀಡುವ ಕೆಲಸ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆ ಅವರು ಮಾಡಿದ್ದಾರೆ. ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ಇಂದು ಬೆಳಗ್ಗೆ ಸುಮಾರು 147 ಎನ್ಫೀಲ್ಡ್ ದ್ವಿಚಕ್ರ ವಾಹನವನ್ನು ಜಪ್ತಿ ಮಾಡಿ ಅವುಗಳ ಸೈಲೆನ್ಸರ್ಗಳನ್ನು ರೋಡ್ ರೋಲರ್ ಕೆಳಗಡೆ ಹಾಕಿ ಅವುಗಳನ್ನು ಸ್ಕ್ರ್ಯಾಪ್ ಮಾಡುವ ಕೆಲಸ ಇಂದು ಪ್ರದೀಪ್ ಗುಂಟೆ ಅವರು ಮಾಡಿದರು. ಹಾಗೆ ಎನ್ಫೀಲ್ಡ್ ವಾಹನಗಳನ್ನು ಶಬ್ದ ಮಾಡುವಂತಹ ಸೈಲೆನ್ಸರ್ಗಳನ್ನು ಕೂಡಿಸ್ಕೊಂಡು ಪಟಾಕಿ ಶಬ್ದವನ್ನು ಮಾಡುವಂಥವರಿಗೆ ಒಂದಿಷ್ಟು ದಂಡವನ್ನು ವಿಧಿಸಿದ್ರು. ಆ ದಂಡ ಸರಿಸುಮಾರು 1,30,000 ರೂಪಾಯಿ ದಂಡ ವಿಧಿಸಲಾಗಿದೆ ಎನ್ನುವ ಮಾತು ಸಹ ಪ್ರದೀಪ್ ಗುಂಟೆಯವರು ತಿಳಿಸಿದರು. ಇಲ್ಲಿವರೆಗೆ ನಮ್ಮ ಬೀದರ್ನಲ್ಲಿ ಮಾಡಿರುವಂಥ ಜಪ್ತಿ ಇದು. ಮುಂದೆ ತಾಲೂಕುವಾರು ಮತ್ತು ಪಂಚಾಯತ್ಗಳಲ್ಲೆಲ್ಲ ಸಹ ಈ ಕರ್ಕಶ ಮಾಡುವಂಥ ದ್ವಿಚಕ್ರ ವಾಹನವನ್ನು ಜಪ್ತಿ ಮಾಡಲಾಗುವುದು ಎಂದು ತಿಳಿಸಿದರು. ಈ ಕೆಲಸ ಮಾಡಿರುವಂಥ ಟ್ರಾಫಿಕ್ ಸಿಬ್ಬಂದಿಗಳಿಗೆ ಒಂದಿಷ್ಟು ಶ್ಲಾಘನೀಯ ಮತ್ತು ಈ ತರಹದ ಕೆಲಸ ಮುಂದೆನೂ ಮಾಡಬೇಕು, ಜನರಿಗೆ ಜಾಗೃತಿಯನ್ನು ಮೂಡಿಸಬೇಕು, ಈ ರೀತಿ ಕೆಲಸ ಮಾಡದಂತೆ ಜನರಲ್ಲಿ ಭಯ ಹುಟ್ಟಿಸುವ ಕೆಲಸ ಮಾಡಬೇಕು ಎನ್ನುವ ಮಾತುಗಳನ್ನು ಸಹ ತಿಳಿಸಿದರು.
ಇವತ್ತು ಬೀದರ್ ಸಿಟಿಯಲ್ಲಿ ಬೀದರ್ ಸಂಚಾರ ಪೊಲೀಸರು ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಹಾಗೂ ಕರ್ಕಶ ಶಬ್ದ ಮಾಡುವಂಥ ಸೈಲೆನ್ಸರ್ಗಳನ್ನು ಅಳವಡಿಸಿಕೊಂಡು ಅಂಥ ಬೈಕ್ಗಳನ್ನು ಟ್ರಾಫಿಕಲ್ಲಿ ಓಡಿಸುವುದು, ಅದರ ವಿರುದ್ಧವಾಗಿ ಇವತ್ತು ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಅಂಥ ಎಲ್ಲ ಸೈಲೆನ್ಸರ್ಗಳನ್ನು ಸೀಸ್ ಮಾಡಿ ಹಾಗೂ ಅವ್ರ ಮೇಲೆ ಫೈನ್ ಹಾಕಿ ಆ ಸೀಸ್ ಆಗಿದ್ದ ಎಲ್ಲ ಸೈಲೆನ್ಸರ್ಗಳನ್ನು ಇವತ್ತು ಪಬ್ಲಿಕ್ ವ್ಯೂ ಅಲ್ಲಿ
Yes sir, total sir.
143 ಸೈಲೆನ್ಸರ್ಗಳನ್ನು ಇವತ್ತು ಪಬ್ಲಿಕ್ ವ್ಯೂ ಅಲ್ಲಿ ನಾಶಪಡಿಸಿ ಧ್ವಂಸಗೊಳಿಸಿ ಪಬ್ಲಿಕ್ ಒಂದು ಮೆಸೇಜ್ ಕೊಡಬೇಕಂತ ಈ ಕಾರ್ಯಾಚರಣೆ ನಡೆಸಿದ್ದಾರೆ.
Silencer ಅಳವಡಿಸ್ಕೊಂಡು
ಹೌದು, ಬೈಕ್ ರೈಡರ್ಸ್ ಮೇಲೆ ಫೈನ್ ಹಾಕಲಾಗಿದೆ. ಟೋಟಲಿ 1,30,000 1.5 ತಿಂಗಳಲ್ಲಿ ಕೇವಲ ಇದೇ ಒಂದು ಸೈಲೆನ್ಸರ್ ವಿಷಯದಲ್ಲಿ 1,30,000ವನ್ನು ಫೈನ್ ಕಲೆಕ್ಟ್ ಮಾಡಿದ್ದೇವೆ. ಹಾಗೂ ಇವತ್ತು ಪಬ್ಲಿಕ್ ವ್ಯೂದಲ್ಲಿ ಈ ರೀತಿ ನಾವು ಧ್ವಂಸಗೊಳಿಸುವ ಕೆಲಸ ಯಾಕೆ ಮಾಡಿದ್ದೇವೆ ಅಂದರೆ, ಒಂದು ಸಂದೇಶ ಕೊಡಬೇಕು ಪಬ್ಲಿಕ್ಗೆ. ಈ ರೀತಿ ಸೈಲೆನ್ಸರ್ಗಳನ್ನು ಯೂಸ್ ಮಾಡಿ ನ್ಯೂಸೆನ್ಸ್ ಮಾಡೋದು, ಬೇರೆಯವರಿಗೆ ತೊಂದರೆ ಆಗೋದು, ಧ್ವನಿ ಶಬ್ದ ಈ ರೀತಿ ನ್ಯೂಸೆನ್ಸ್ ಮಾಡೋದು ಹಾಗೂ ಟ್ರಾಫಿಕ್ ವೈಲೇಷನ್ ಮಾಡಿ ಬೇರೆಯವರು ಕೂಡ ತೊಂದರೆ ಕೊಡುವಂತಹ ಕೆಲಸ ನಾವು ಸಹಿಸುವುದಿಲ್ಲ ಅನ್ನುವ ಸಂದೇಶವನ್ನು ರವಾನೆ ಮಾಡಬೇಕಂತ ಹೇಳಿ ಇವತ್ತು ಈ ರೀತಿ ಕಾರ್ಯಾಚರಣೆ.
ಭಾಳ ಸೌಂಡ್ ಮಾಡ್ಕೊಂಡು ಓಡಾಡ್ತಿದ್ದೆ ಸರ್ ರೋಡಲ್ಲಿ ಭಾಳ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.